ಸ್ಟ್ರಕ್ಚರ್ಪ್ಪ <qualifying> <speaking today>

ಕಳೆದ ವಾರ ಆನೇಕಲ್ ಪುರಸಭಾ ಸದಸ್ಯರಾದಂಥ ಶ್ರೀತಾ ರವಿಯವರ ಕೊಲೆಯಾಗಿತ್ತು ಬಹದ್ದೂರ್ಪುರ ಅಂಥೇಳಿ ಆನೇಕಲ್ ನಗರದಲ್ಲಿ ಭಾಳ ಭೀಕರವಾಗಿ ಮನೆಯಿಂದ ಕರ್ಕೊಂಬಂದು ಕೊಲೆ ಮಾಡಿದರು ಅದರ ಆರೋಪಿ ಪತ್ತೆ ಕುರಿತು ನಮ್ಮ ಡಿ ಎಸ್ ಪಿ ಆನೇಕಲ್ ಮೋಹನ್ರವರು ಒಂದು ತಂಡ ರಚನೆ ಮಾಡಿದರು ಆತನು ಭಾಳ ಕಡೆ ಎಲ್ಲ ಆರೋಪಿಗಳು ಓಡಾಡಿಕೊಂಡು ಇದರಲ್ಲಿ ಕಾರ್ತಿಕ್ ಕಲಿಯಾಸ್ ಜೆ ಕೆ ಅಂತ ಈತನು ಈ ಆನೇಕಲ್ ಮತ್ತು ತಮಿಳುನಾಡಿನ ಗಡಿ ಗ್ರಾಮದ ಈ ಗ್ರಾಮದಲ್ಲಿ ಊರವರೆಗಿನ ಲೇಔಟ್ನಲ್ಲಿ ನಮ್ಮವರು ಊರಿಂದ ಬಂದಾಗ ಇಲ್ಲಿ ಇದ್ದಾನೆ ಅಂತ ಮಾಹಿತಿ ಬಂತು ಲೇಔಟಲ್ಲಿ ಇದ್ದಾರೆ ಅಂತೇಳಿ ನಮ್ಮ ಆನೇಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಬನ್ನೇರುಘಟ್ಟ ಇನ್ಸ್ಪೆಕ್ಟರ್ ಮುರುಳಿ ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಸುರೇಶ ಮುರುಳಿ ಸತೀಶ ಇವರೆಲ್ಲ ಹೀಗೆ ಅವನ್ನು ಇಟ್ಕೊಂಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಆತನು ಪೊಲೀಸರ ಈ ಥರ ನಾವು ಪೊಲೀಸರು ಅಂತ ತಿಳಿಸಿದ್ದಾರೆ ಅವರು ನಮ್ಮ ಪೊಲೀಸರ ಯಾವುದೇ ಎಚ್ಚರಿಕೆಗೂ ಬಗ್ಗಿಲ್ಲ ಈತನು ಪೊಲೀಸರ ಮೇಲೆ ಅಲ್ಲೇ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮ ಅನೇಕಲ್ ಇನ್ಸ್ಪೆಕ್ಟ್ರು ಅತ್ಯಂತ ಅತೀವ ಧೈರ್ಯವನ್ನು ಪ್ರದರ್ಶಿಸಿ ಅದನ್ನ ಮೇಲೆ ಗುಂಡು ಹಾರಿಸಿ ಈ ದಿನ ಪೊಲೀಸ್ ವಶಕ್ಕೆ ಪಡ್ಕೊಂಡು ಅದನ್ನು ಗಾಯ ಆಗಿದ್ದು ಅದನ್ನು ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸುತ್ತದೆ ನಮ್ಮ ಸಿಬ್ಬಂದಿ ಸುರೇಶನ್ ಸುರೇಶನವ್ರಿಗೂ ಸಹಿತ ಗಾಯ ಆಗಿರ್ತದೆ ಅವ್ರಿಗೂ ಸಹಿತ ಆಸ್ಪತ್ರೆಗೆ ಸೇರಿಸಿರ್ತದೆ ಸರ್ ಈ ಥರ ಎಷ್ಟು ಪ್ರಕರಣದಲ್ಲಿದ್ದಾನೆ ಸರ್ ಕಾರ್ತಿಕ್ ಇತನ ಭಾಳ ಕೊಲೆಗಾರನಾಗಿದ್ದು ಕುಂಬಳಗೋಡು ಬನ್ನೇರುಘಟ್ಟ ಸೂರ್ಯ ಸಿಟಿ ಆನೇಕಲ್ಲು ನಾಲ್ಕು ಕೊಲೆಗಳನ್ನು ಈ ಹಿಂದೆ ಸಹಿತ ಮಾಡಿದ್ದು ಕೊಲೆಗಳಷ್ಟೇ ನಾಲ್ಕು ಹತ್ಯಾ ಪ್ರಯತ್ನಗಳನ್ನು ಕೊಲೆ ಪ್ರಯತ್ನಗಳನ್ನು ಸಹಿತ ನಡೆಸಿದ್ದಾನೆ ಹಲವು ಎಕ್ಸ್ಟಾರ್ಷನ್ ಮತ್ತು ಕಳ್ಳತನ ಪ್ರಕರಣಗಳನ್ನು ಭಾಗವಹಿಸಿದ್ದೇನೆ ಒಟ್ಟು ಈತನ ಮೇಲೆ ಹನ್ನೆರಡು ಪ್ರಕರಣಗಳು ದಾಖಲಾಗಿದ್ದಾವೆ ಇತ್ತೀಚೆಗೆ ಮಾಡಿಕೊಂಡು ಅವ್ರನ್ನ ಹಿಂದೆ ಹಾಕ್ಕೊಂಡು ಓಡಾಡೋದು ಅವ್ರನ್ನ ನಟೋರಿಯಸ್ ರೆಸ್ಕೆ ಪ್ರಕರಣಕ್ಕೆ ಮಾಡೋದ ಥರ ಅಂದರೆ ಅವರು ಮಾಡ್ತಿದ್ದ ಅಂತ ಸರ್ ನಿಜ ಅತನೂ ಕಳೆದ ಬಾರಿ ಕೂಡ ಈ ಕೊಲೆ ಆದ ನಂತರ ಮುಂದೆ ನೀನೇ ಗುರಿ ಅಂತೇಳಿ ಅದನ್ನ ವಾಟ್ಸಪ್ ಸ್ಟೇಟಸ್ ಕೂಡ ಹಾಕ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವ್ರನ್ನ ಎದುರಿಸ್ತಾ ಇದ್ದ ಅದು ಅದಕ್ಕೇ ನಮ್ಮ ಆನೇಕಲ್ ಡಿ ಎಸ್ ಪಿ ಅವರು ತಂಡ ಮಾಡಿದ್ರು ಇದನ್ನು ಯಾವುದೇ ಒಂದು ರೌಡಿ ಚಟುವಟಿಕೆಗಳನ್ನು ಆಗಬಾರ್ದು ಅಂತ ನಿಯಂತ್ರಣದಲ್ಲಿರಬೇಕು ಅಂತೇಳಿ ಹೀಗೆ ಈ ಕ್ರಮನ ತಗೊಂಡಿದ್ದಾರೆ ಆತನ ಮೇಲೆ ಕಾನೂನು ಪ್ರಕಾರ ತೀವ್ರ ಕ್ರಮ ಕೈಗೊಳ್ತೀವಿ ಇದನ್ನು ಮಟ್ಟ ಹಾಕ್ತೇವೆ ರವಿ ಆನೇಕಲ್ ಪುರಸಭಾ ಸದಸ್ಯನಾಗಿದ್ದು ಆತನ ಜೊತೆ ಇದ್ದಂಥ ಕೆಲವು ಹುಡುಗರು ಈತನಿಗೆ ಎದುರಿಸಿದ್ರು ಅನ್ನೋದನ್ನು ಮತ್ತು ಇವರು ಅವ್ರಿಗೂ ಗುಂಪು ವೈಷಮ್ಯಗಳಿಟ್ಕೊಂಡಿದ್ದೆವು ಇವರೆಲ್ಲ ಆನೆಕಲ್ ನಗರದಲ್ಲಿ ಬಾದ್ರಿಪುರ ವ್ಯಾಪ್ತಿನಲ್ಲಿದ್ದರು ವೈಯಕ್ತಿಕ ದ್ವೇಷಗಳನ್ನ ಇಟ್ಕೊಂಡು ಗುಂಪುಗಾರಿಕೆ ಮತ್ತು ಸುಮ್ಮನೆ ಜ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸಿ ನಾವು ಏನು ಒಂದು ರೌಡಿಸಮ್ ಬಾಸ್ ಅನ್ನೋ ಒಂದು ಪೊಳ್ಳು ಹವಾ ಸೃಷ್ಟಿ ಮಾಡೋದಕ್ಕೆ ಈ ಕ್ರಮ ಮಾಡಿದ್ದಾರೆ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಗಂಗಾ ಒಂದು ಕಡೆ ಫೋಟೋ ಹಾಕಿ ಟ್ಯಾಗ್ ಮಾಡಿದ್ರೆ ಈ ಕಡೆ ಈ ಕಡೆ ಜೆ ಕೆ ಒಂದು ಕಡೆ ಟ್ಯಾಗ್ ಮಾಡ್ತೀವಿ ಜೆ ಕೆ ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಮತ್ತು ಇದರ ಬಗ್ಗೆ ನಾವು ಐ ಟಿ ಆ್ಯಕ್ಟ್ ಪ್ರಕಾರ ನಾವು ಪ್ರಕರಣ ದಾಖಲಿಸಿದ್ದೀವಿ ಹಲವು ಜನ ಇಲ್ಲಿ ಅನೇಕಲ್ ನಗರದಲ್ಲಿ ಆ ಥರ ಮಾಡ್ತಿದ್ದಾರೆ ಅದನ್ನು ಖಂಡಿತ ಕಾನೂನು ನಾಡಿಯಲ್ಲೇ ಮಠ ಆಗ್ತೇವೆ ಸರ್ ಇವ್ನಿಗೇನಾದರೂ ಫೈನಲ್ ಫೈನಾನ್ಸ್ ಫೀಡಿಂಗು ಆ ಥರದ್ ಏನಾದರೂ ಆಗಿದ್ದಾ ಸರ್ ಇವ್ನು ಇಷ್ಟೊಂದು ಹವಾ ಹೆಂಗೆ ಸೃಷ್ಟಿ ಮಾಡಿಕೊಂಡಿದ್ದೆ ಸರ್ ಈಗ ಪ್ರಾಥಮಿಕ ಅದು ತನಿಖೆಯಲ್ಲಿದೆ ಇವ್ರ ಹಿಂದೆ ಈ ಕೃತ್ಯಗಳಿಂದ ಯಾಶಿನ್ನವಾಗಿ ಅವ್ರನ್ನ ನಾವು ತನಿಖೆಯಲ್ಲಿದೆ ಅದನ್ನು ತನಿಖೆ ಮಾಡಿ ಕ್ರಮ ತಗೋತೀವಿ ಬೇಸಿಗೆ ಹಲದ ದಿನಗಳಿಂದ ಪುಡಿ ರೋಡುಗಳ ಆವಳಿ ಇತ್ತು ವಾಹ್ ಜನರು ಸಹ ಮಾತಾಡ್ಕೊತಿದ್ರು ಕಾನೂನು ಸುವ್ಯವಸ್ಥೆ ಕಾಪಾಡಲಿ ಪೊಲೀಸರು ವಿಫಲ ಅಂತೇಳಿ ಆದರೆ ಈ ಒಂದು ಘಟನೆ ಈ ಒಂದು ಪ್ರಕರಣಗಳ ಆರೋಪಿಗಳನ್ನೆಲ್ಲ ಅರೆಸ್ಟ್ ಮಾಡಿದ್ದೀರಿ ಇವತ್ತು ತಪ್ಪಿಸ್ಕೊಳ್ಬೇಕಾದ್ರೆ ಗುಂಡು ಅರ್ಚನ ಬಂಧನ ಮಾಡಿದ್ದೀರಿ ಏನು ಮೆಸೇಜ್ ಪಾಸ್ ಆಗಿದೆ ಮತ್ತು ಕುಡಿರೋಡಿಗಳಿಗೆ ಏನು ಎಚ್ಚರಿಕೆ ಸಂದೇಶ ರವಾನೆ ಪೊಲೀಸರ ವಿಫಲತೆ ಅಂತೇನಿಲ್ಲ ಕಾನೂನು ನಡೆಯಲ್ಲಿ ಎಲ್ಲ ಪ್ರಕರಣಗಳನ್ನು ನಾವು ಬಂಧಿಸಿ ಕ್ರಮ ತಗೊಂಡಿದ್ದೀವಿ ಇವತ್ತು ಬಂಧಿಸಿದ ಸಂದರ್ಭದಲ್ಲಿ ಪೊಲೀಸನ ಮೇಲೇ ಅವರು ಹತ್ಯೆ ಪ್ರಯತ್ನ ಮಾಡಿ ಓಡಿ ಹೋಗೋಕೆ ಪ್ರಯತ್ನ ಮಾಡಿದಾಗ ಅದನ್ನು ಗುಂಡಾರಿಸಿ ಬಂಧನ ಮಾಡಿದ್ದೇವೆ ಅದನ್ನು ಜಸ್ಟ್ ಏನು ಈ ಥರ ಕೃತ್ಯಗಳಾಗದಂತೆ ಖಂಡಿತವಾಗೂ ನಾವು ಕ್ರಮ ತಕೊಂಡು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಕಾನೂನು ಅಡಿಯಲ್ಲಿ ತರ್ತೇವೆ ಈಗ ಗುಂಪುಗಳಿವೆ ಸರ್ ಈ ರೀತಿ ಒಂದೆರಡು ಮೂರು ಗುಂಪುಗಳ ಹೆಸರುಗಳು ಕೇಳಿ ಬರ್ತಾ ಇದೆ ಅವ್ರನ್ನ ನಿಯಂತ್ರಣ ಮಾಡೋದಕ್ಕೆ ತಾವೇನು ಏನು ಕ್ರಮಗಳಿಗೆ ತಗೊಳ್ಳೋದಕ್ಕೆ ಮುಂದಾಗ್ತಿರತ್ತೆ ಈಗ ಆನೆ ಕಲ್ ಗುಂಪುಗಾರಿಕೆ ಅಂತ ಏನಿದೆ ಅದು ಸುಮ್ಮನೆ ವಿನಾಕಾರಣ ಯುವಕರಲ್ಲಿ ಒಂದು ಅವಾಜ್ ಸೃಷ್ಟಿಸಿ ನಾವು ಗ್ರೇಟ್ ಅನ್ನೋ ಫೀಲಿಂಗ್ ಕ್ರಿಯೇಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಆ ಥರ ಇರೋದೆಲ್ಲ ನಾವು ಈಗಾಗಲೇ ನಾವು ಒಂದು ಎಂಟು ಪ್ರಕರಣಗಳನ್ನು ದಾಖಲಿಸಿದ್ದೇವೆ ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಮಾಡಿ ಎಲ್ಲರನ್ನು ದಸ್ತಗಿರಿ ಮಾಡ್ತಿದ್ದೇವೆ ಯಾರನ್ನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ರೌಡಿಸಮ್ ಬೆಳೆಯೋದಕ್ಕೆ ಬಿಡೋದಿಲ್ಲ ಅದು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತಾರೆ ಒಂದಷ್ಟು ಇಲ್ಲ ಅದನ್ನು ನಿಜ ನೀವು ಹೇಳೋದು ಅದನ್ನು ಈಗ ನಾವೊಂದು ಆಂಟಿ ರೌಡಿ ಸ್ಕ್ವಾಡ್ ಏನು ಮಾಡಿದ್ದೀವಿ ಅವ್ರನ್ನೆಲ್ಲ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಾರೆ ಈಗಲೇ ಹಲವಷ್ಟು ಹಲವಾರು ಜನರನ್ನು ಬಂಧಿಸಿದ್ದೇವೆ ಈ ಪ್ರಕರಣದಲ್ಲೂ ಈಗಾಗಲೇ ಏಳು ಜನ ಬಂಧಿಸಿದ್ದೇವೆ ಈತನ ತಪ್ಪಿಸ್ಕೊಂಡು ಓಡಾಡ್ತಿದ್ದ ಇವನನ್ನು ಬಂಧಿಸಿದ್ದೇವೆ ಯಾರನ್ನೂ ಈ ಥರ ಚಟುವಟಿಕೆಗಳು ತೊಡ್ಕೋದಕ್ಕೆ ಬಿಡೋದಿಲ್ಲ ಖಂಡಿತವಾಗೂ ಶಿಸ್ತಿನ ಕಠಿಣ ಕ್ರಮ ತಗೊಂಡು ಕಂಟ್ರೋಲ್ ಮಾಡ್ತೇವೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್